ರಾಜ್ಯದಾದ್ಯಂತ ಪ್ರವಾಹದ ಭೀತಿ ಸೃಷ್ಟಿಯಾಗಿದೆ. ಪ್ರವಾಹದ ಭೀತಿಗೆ ಮನೆಗಳನ್ನ ಖಾಲಿ ಮಾಡ್ತಾ ಇದ್ದಾರೆ ಜನರು. ಬೆಳಗಾವಿಯ ಗೋಕಾಕ್ ನಗರದ ಪರಿಸ್ಥಿತಿ ಇದು. ಬೆಳಗಾವಿಯ ಗೋಕಾಕ್ ನಗರದ ದನದ ಪೇಟೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ನೀರು ಹೆಚ್ಚಾಗ್ತಾ ಇರೋದ್ರಿಂದಾಗಿ ಜನರು ಕಂಗಾಲಾಗಿದ್ದಾರೆ. ನೀರಲ್ಲೇ ಮುಳುಗಿರುವಂತಹ ತಗಡಿನ ಶೆಡ್ಗಳು ಸಂಪೂರ್ಣವಾಗಿ ಜಲದಿಗ್ಬಂಧನಕ್ಕೆ ಒಳಗಾಗಿದೆ. ದನದ ಪೇಟೆ, ಪಟಗುಂದಿ ಹನುಮನಿಗೂ ಜಲಕಂಟಕ ಸೃಷ್ಟಿಯಾಗಿದೆ. ಕ್ಷಣ ಕ್ಷಣಕ್ಕೂ ಘಟಪ್ರಭಾ ನದಿ ಒಳಹರಿವು ಹೆಚ್ಚಾಗ್ತಾ ಇರುವ ಬೆನ್ನಲ್ಲೇ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಐವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಈಗ ಒಳಹರಿವಿರೋದ್ರಿಂದಾಗಿ ಹೊರಹರಿವು ಕೂಡ ಹೆಚ್ಚಾಗಿ ಬಿಡಲಾಗ್ತಾ ಇದೆ. ಅಲ್ಲಿನ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ, ಎಷ್ಟರ ಮಟ್ಟಿಗೆ ಅಲ್ಲಿ ಜಲ ದಿಗ್ಬಂಧನಕ್ಕೆ, ಊರಿಗೆ ಊರೇ ಜಲ ದಿಗ್ಬಂಧನಕ್ಕೆ ಒಳಗಾಗಿದೆ ಅಂತ. ಮನೆಗಳಿಗೆ ನೀರು ನುಗ್ಗುವಂತ ಆತಂಕ ಕೂಡ ಸೃಷ್ಟಿಯಾಗಿದೆ. ರಸ್ತೆ ಯಾವುದು, ಕೆರೆ ಯಾವುದು, ನದಿ ಯಾವುದು, ಯಾವುದೂ ಕೂಡ ಗೊತ್ತಾಗದಂತಹ ಪರಿಸ್ಥಿತಿ. ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಅಂಗಡಿಗಳೆಲ್ಲವೂ ಕೂಡ ಜಲಾವೃತ ಆಗಿರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ದನದ ಪೇಟೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಆ ಮಳೆ ನೀರಿನಲ್ಲೇ ಗಾಡಿಯನ್ನ ತಳ್ಕೊಂಡು ಹೋಗುವ ವ್ಯಕ್ತಿ ಚಲಿಸ್ತಾ ಇರುವಂತಹ ದೃಶ್ಯಗಳು. ಅಪಾಯದ ಮಟ್ಟವನ್ನ ಮೀರಿ ಮಾರ್ಕಂಡೇಯ ನದಿ ಅಬ್ಬರಿಸ್ತಾ ಇದ್ದು, ಮಾರ್ಕಂಡೇಯ ನದಿ ಆರ್ಭಟಕ್ಕೆ ಸೇತುವೆ ಬಿರುಕು ಬಿಟ್ಟಿದೆ. ಗೋಕಾಕ್ಗೆ ಹೊಂದಿಕೊಂಡಿರುವಂತಹ ಚಿಕ್ಕೋಳಿ ಸೇತುವೆ, ನದಿಗೆ ಅಡ್ಡಲಾಗಿ ನಿರ್ಮಿಸುವಂತಹ ಚಿಕ್ಕೋಳಿ ಸೇತುವೆ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಗರದಲ್ಲಿರುವಂತಹ ಸೇತುವೆ ಇದು. ಅದೇ ಸೇತುವೆಯಲ್ಲಿ ಈಗ ಬಿರುಕು ಕಾಣಿಸಿಕೊಂಡಿರೋದ್ರಿಂದಾಗಿ ಅಲ್ಲಿನ ಸ್ಥಳೀಯರು ಆತಂಕಕ್ಕೆ ಒಳಗಾಗಿದ್ದಾರೆ. ಚಿಕ್ಕೋಳಿ ಸೇತುವೆಯಲ್ಲಿ ನಿತ್ಯ ಸಾವಿರಾರು ವಾಹನಗಳು ಅಲ್ಲಿ ಓಡಾಟವನ್ನ ನಡೆಸುತ್ತೆ. ಏಕಾಏಕಿ ಈ ರೀತಿ ಬಿಡು ಬಿರುಕು ಬಿಟ್ಟಿರೋದ್ರಿಂದಾಗಿ ಯಾವ ಕ್ಷಣದಲ್ಲಿ ಯಾವ ರೀತಿ ಘಟನೆ ಸಂಭವಿಸುತ್ತೆ ಎನ್ನುವಂತ ಆತಂಕ ಕೂಡ ಅಲ್ಲಿ ಮನೆ ಮಾಡಿದೆ. ಯಾಕಂದ್ರೆ ಎಷ್ಟೋ ಕಡೆ ಇದ್ದಕ್ಕಿದ್ದಂತೆ ಗುಡ್ಡ ಕುಸಿತ ಆಗಿರುವಂತದ್ದು, ರಸ್ತೆ ಕುಸಿತಗಳಾಗಿರೋ, ಸೇತುವೆ ಕುಸಿತವಾಗಿರುವಂತಹ ಘಟನೆಗಳು ಮರುಕಳಿಸ್ತಾ ಇರೋದ್ರಿಂದಾಗಿ ಮಾರ್ಕಂಡೇಯ ಸೇತುವೆಯ ಮೇಲ್ಭಾಗದಲ್ಲಿ ಚಲಿಸುವಂತಹ ಜನರಿಗೆ ಆತಂಕ ಸೃಷ್ಟಿಯಾಗಿದೆ. ಯಾಕಂದ್ರೆ ಕೆಳಭಾಗದಲ್ಲಿ ದೊಡ್ಡ ಮಟ್ಟದ ಪ್ರಮಾಣದಲ್ಲಿ ಇಲ್ಲಿ ನೀರು ಹರಿತಾ ಇದೆ. ಸರಿಸುಮಾರು ಐವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಒಳ ಒಳಹರಿವಿರೋದ್ರಿಂದಾಗಿ ಹೊರಹರಿವು ಕೂಡ ಹೆಚ್ಚಾಗಿರೋದ್ರಿಂದಾಗಿ ಸೇತುವೆ ಸಂಪೂರ್ಣವಾಗಿ ಜಲ ದಿಗ್ಬಂಧನಕ್ಕೆ ಒಳಗಾಗ್ತಾ ಇದೆ. ಇನ್ನೊಂದೆರಡು ಮೂರು ಅಡಿ ತುಂಬಿದ್ರೆ ಸಾಕು, ಸೇತುವೆ ಮುಳುಗಡೆ ಆಗುವಂತಹ ಭೀತಿ ಕಾಡ್ತಾ ಇದೆ. ಜೊತೆಗೆ ಅಲ್ಲಿ ಬಿರುಕು ಬಿಟ್ಟಿರೋದ್ರಿಂದಾಗಿ ಮತ್ತಷ್ಟು ಆತಂಕ ಹೆಚ್ಚಾಗ್ತಾ ಇದೆ. ಇತ್ತ ದೂದ್ಗಂಗಾ ನದಿ ಅಬ್ಬರಕ್ಕೆ ಊರಿಗೆ ಊರೇ ಖಾಲಿಯಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹುಣ್ಣರಗಿ ಗ್ರಾಮವನ್ನೇ ಗ್ರಾಮಸ್ಥರು ತೊರಿತಾ ಇದ್ದಾರೆ. ಮಳೆಯ ಆರ್ಭಟದಿಂದಾಗಿ ಜಾನುವಾರುಗಳ ಸಮೇತವಾಗಿ ಸುರಕ್ಷಿತ ಸ್ಥಳಗತ್ತ ಜನರು ಈಗಾಗಲೇ ಪಯಣವನ್ನು ಮಾಡಿದ್ದಾರೆ. ಬೆಳಗಾವಿಯ ನಿಪ್ಪಾಣಿ ತಾಲೂಕಿನ ಹುಣ್ಣರಗಿ ಗ್ರಾಮದ ಪರಿಸ್ಥಿತಿ ಇದು. ಇಲ್ಲಿ ಜಾನುವಾರು ಸಮೇತವಾಗಿ ಸುರಕ್ಷಿತ ಸ್ಥಳಕ್ಕೆ ಜನರು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಅಪಾಯದ ಮಟ್ಟವನ್ನ ಮೀರಿ ಇಲ್ಲಿ ದೂದ್ಗಂಗಾ ನದಿ ಹರಿತಾ ಇರೋದ್ರಿಂದಾಗಿ ಕುರುಬರ ಗಲ್ಲಿಗೆ ನದಿ ನೀರು ಹೆಚ್ಚಾಗಿ ಬರ್ತಾ ಇದ್ದು, ಒಳಹರಿವು ಹೆಚ್ಚಾಗಿದ್ದು ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ಮನೆಗಳಿಗೂ ಕೂಡ ನೀರು ನುಗ್ತಾ ಇದೆ. ಸಾಮಗ್ರಿಗಳ ಸಮೇತವಾಗಿ ಜನರು ಶಿಫ್ಟ್ ಆಗ್ತಾ ಇದ್ದಾರೆ. ಊರ ಹೊರಗಿನ ಶಾಲೆಗೆ ಅಲ್ಲಿನ ಗ್ರಾಮಸ್ಥರು ತಮ್ಮ ದನಕರುಗಳ ಸಮೇತವಾಗಿ ಅಲ್ಲಿ ಶಿಫ್ಟ್ ಆಗ್ತಾ ಇರುವಂತಹ ದೃಶ್ಯ. ಹುಣ್ಣರಗಿ ಗ್ರಾಮದ ದೃಶ್ಯಗಳನ್ನ ಏನ್ ನೋಡ್ತಾ ಇದ್ದೀರಿ. ಮಳೆಯ ಆರ್ಭಟದಿಂದ ಹೆಚ್ಚಾಗಿರೋದ್ರಿಂದಾಗಿ ಹುಣ್ಣರಗಿ ಗ್ರಾಮ ಊರಿಗೆ ಊರೇ ಖಾಲಿಯಾಗಿರುವಂತಹ ದೃಶ್ಯಗಳಿದು. ಅಲ್ಲಿನ ಜನ ಮನೆಯ ಮನೆಯ ಸಾಮಗ್ರಿಗಳೆಲ್ಲವನ್ನ, ದವಸ ಧಾನ್ಯ ಎಲ್ಲವನ್ನ ಎತ್ಕೊಂಡು ತಮ್ಮ ಜಾನುವಾರುಗಳ ಸಮೇತವಾಗಿ, ತಮ್ಮ ಪ್ರಾಣಿ ಪಕ್ಷಿಗಳ ಸಮೇತರಾಗಿ ಸುರಕ್ಷಿತ ಸ್ಥಳಕ್ಕೆ ತೆರಳುತ್ತಾ ಇದ್ದಾರೆ. ಇತ್ತ ಬೆಳಗಾವಿ ಜಿಲ್ಲೆಯಲ್ಲಿ ಸಪ್ತ ನದಿಗಳಿಂದ ಜನರು ಕಂಗಾಲಾಗ್ಬಿಟ್ಟಿದ್ದಾರೆ. ಈಗಾಗಲೇ ಸಪ್ತ ನದಿಗಳ ಆರ್ಭಟ ಹೆಚ್ಚಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಮೂವತ್ತು ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಗೋಕಾಕ್ ತಾಲೂಕಿನಲ್ಲಿ ಐದು ಸೇತುವೆಗಳು ಮುಳುಗಡೆಯಾಗಿದ್ದು, ಮೂಡಲಗಿ ತಾಲೂಕಿನಲ್ಲಿ ಐದು ಸೇತುವೆಗಳು ಜಲಾವೃತ ಆಗಿದೆ. ಹುಕ್ಕೇರಿ ತಾಲೂಕಿನ ಐದು, ಚಿಕ್ಕೋಡಿ ತಾಲೂಕಿನ ನಾಲ್ಕು ಸೇತುವೆಗಳು ಜಲದಿಗ್ಬಂಧನಕ್ಕೆ ಒಳಗಾಗಿದ್ದು, ನಿಪ್ಪಾಣಿ ತಾಲೂಕಿನ ನಾಲ್ಕು ಹಾಗೆ ರಾಯಭಾಗ ತಾಲೂಕಿನ ಮೂರು ಸೇತುವೆ ಜಲಾವೃತ ಆಗಿದೆ. ಹಾಗೆ ಖಾನಾಪುರದ ಎರಡು, ಕಾಗವಾಡದ ಒಂದು, ಅಥಣಿಯಲ್ಲಿ ಸೇತುವೆ ಜಲಾವೃತ ಆಗಿದೆ. ಜಿಲ್ಲೆಯ ಅರವತ್ತಕ್ಕೂ ಅಧಿಕ ಗ್ರಾಮಗಳಿಗೆ ಸಂಪರ್ಕ ಕಡಿತವಾಗಿದ್ದು, ಚಿಕ್ಕೋಡಿ ಉಪವಿಭಾಗದಲ್ಲಿ ಎಂಬತ್ತೇಳು ಗ್ರಾಮಗಳಿಗೆ ಪ್ರವಾಹದ ಭೀತಿ ಶುರುವಾಗಿದೆ. ಬೆಳಗಾವಿ ವ್ಯಾಪ್ತಿಯಲ್ಲಿ ಮೂವತ್ತೈದು ಗ್ರಾಮಗಳಿಗೆ ಪ್ರವಾಹದ ಆತಂಕ ಶುರುವಾಗಿದ್ದು, ಬರೋಬ್ಬರಿ ನೂರ ಇಪ್ಪತ್ತೆರಡು ಗ್ರಾಮಗಳಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಚಿಕ್ಕೋಡಿಯಲ್ಲಿ ನಲವತ್ತೈದು ಬೋಟ್ ಹಾಗೆ ಒಂದು ಎನ್ಡಿಆರ್ಎಫ್ ತಂಡ ಸ್ಥಳದಲ್ಲಿ ಠಿಕಾಣಿ ಹೂಡಿದ್ದು, ಏನಾದರೂ ಅವಘಡಗಳು ಸಂಭವಿಸಿದ್ರೆ ಎಚ್ಚೆತ್ತುಕೊಳ್ಳುವ ಸಲುವಾಗಿ ಈಗಾಗಲೇ ಸ್ಥಳದಲ್ಲಿ ಬೀಡುಬಿಟ್ಟಿದೆ ನಲವತ್ತೈದು ಬೋಟ್ಗಳು ಹಾಗೆ ಒಂದು ಎನ್ಡಿಆರ್ಎಫ್ ತಂಡ.